ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಪರ ಕರ್ನಾಟಕದ ಶೋಷಿತ ಸಮುದಾಯಗಳ ಒಕ್ಕೂಟ ಹಾಗೂ ಎಲ್ಲ ದಲಿತ ಮುಖಂಡರು ಹಾಗೂ ಕಾರ್ಯಕರ್ತರು ಇಂದು ಹುಕ್ಕೇರಿ ತಾಲೂಕಿನ ರಕ್ಷಿ ಕ್ರಾಸ್ನಲ್ಲಿ ಇರುವ ಜಿಟಿ ಬಾರ್ ಅಂಡ್ ರೆಸ್ಟೋರೆಂಟ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ, ಈ ಸಲ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ಮತ ನೀಡಬೇಕು, ಜಾತಿ ವಿರೋಧಿ ಮತ್ತು ಮನುವಾದಿ ಪಕ್ಷವಾದ ಬಿಜೆಪಿಯನ್ನ ವಿರೋಧಿಸಿ ಎಂದು ಕರೆ ನೀಡಿದರು. ನಮ್ಮ ನಡೆ ಭ್ರಷ್ಟಾಚಾರ ತಡೆ. ರಮೇಶ್ ತಲ್ವಾರ್, RK22 news Kannada, Hukkeri.
ನಾವು ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಆ ಸರ್ಕಾರವನ್ನು ತೊಲಗಿಸಬೇಕು ಅಂತ ಕರೆ ಕೊಟ್ಟ ಕಾರಣ ಜನ ಅದಕ್ಕೆ ಮನ್ನಣೆ ಕೊಟ್ಟರು. ಬಿಜೆಪಿಯ ದುರಾಡಳಿತ ಈ ರಾಜ್ಯದಿಂದ ಕೊನೆಗಾಣಿಸ್ತು. ಅದಕ್ಕೆ ಬಹುಮುಖ್ಯ ಕಾರಣ ನಮ್ಮ ಶೋಷಿತ ಸಮುದಾಯಗಳ ಒಕ್ಕೂಟದ ಬಹುದೊಡ್ಡ ಒಂದು ಕಾಣಿಕೆ ಇದೆ ಅಂತ ನಾನು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಇವತ್ತು ದೇಶದ ಒಂದು ಚುನಾವಣೆ ನಮ್ಮ ಮುಂದೆ ಬಂದಿದೆ. ಸುಮಾರು 17 ಲೋಕಸಭಾ ಚುನಾವಣೆಗಳನ್ನು 1952ರಿಂದ ಈ ದೇಶದ ಜನ ತಮಗೆ ಬೇಕಾದಂಥ ಸರ್ಕಾರಗಳನ್ನು ಅವರು ಆಯ್ಕೆ ಮಾಡಿಕೊಳ್ತಾ ಬಂದಿದ್ದಾರೆ. ಇದು 18ನೇ ಲೋಕಸಭಾ ಚುನಾವಣೆ. 2014ರಲ್ಲಿ ದೇಶದ ಜನರಿಗೆ ಭ್ರಷ್ಟಾಚಾರವನ್ನು ನಾನು ತೊಲಗಿಸ್ತೇನೆ, ನಾನು ಒಳ್ಳೆ ಸರ್ಕಾರವನ್ನು ಕೊಡ್ತೇನೆ, ಉದ್ಯೋಗ ಸೃಷ್ಟಿ ಮಾಡ್ತೇನೆ, ಮತ್ತು ಕಪ್ಪು ಹಣವನ್ನು ನಾನು ಏನು ವಿದೇಶದಲ್ಲಿರುವಂಥ ಕಪ್ಪು ಹಣವನ್ನು ತಂದು ನಿಮಗೆಲ್ಲ ಹಂಚುತ್ತೇನೆ ಅಂತ ಹೇಳಿ ಸುಳ್ಳುಗಳನ್ನು ಹೇಳುವ ಮೂಲಕ ಜನರನ್ನು ವಂಚಿಸಿ ಅಧಿಕಾರಕ್ಕೆ ಬಂದಂತಹ ಬಿಜೆಪಿ ಮತ್ತು ಮೋದಿ ನೇತೃತ್ವದ ಸರ್ಕಾರ ಮತ್ತೆ ಅದೇ ಸುಳ್ಳುಗಳನ್ನು 2019ರಲ್ಲಿ ಏನೋ ಒಂದು ಪುಲ್ವಾಮಾ ಘಟನೆ ಆಯಿತು. ಅದರಲ್ಲಿ ನಮ್ಮ ಅನೇಕ ವೀರ ಯೋಧರು ಮರಣವನ್ನು ಒಂದು ನಿಮ್ಗೆ ಗೊತ್ತು, ನಿಮಗೆ ಏನು ಪುಲ್ವಾಮಾದಲ್ಲಿ ಆಯಿತು ಅಂತೇಳಿ. ಆ ಒಂದು ಭಾವನಾತ್ಮಕ ವಿಚಾರವನ್ನು ಇಟ್ಕೊಂಡು ಮತ್ತೆ ಅದರ ಮೂಲಕ ಚುನಾವಣೆಯನ್ನು ಎದುರಿಸಿದ್ರು. ಆದರೆ ಈಗ ಮೋದಿ ಅವರಿಗೆ ಹೇಳೋದಕ್ಕೆ ಏನೂ ಇಲ್ಲ. ಒಂದು ಅಭಿವೃದ್ಧಿ ಆಗಿದೆಯಾ ಅಂದರೆ ಅಭಿವೃದ್ಧಿಯ ಶೂನ್ಯ, ಯಾವ ಪ್ರಗತಿನೂ ಈ ದೇಶದಲ್ಲಾಗಿಲ್ಲ, ಹೊಸ ಕೈಗಾರಿಕೆಗಳು ಬಂದಿಲ್ಲ, ಉನ್ನತ ಶಿಕ್ಷಣಕ್ಕೆ ಕೊಡಬೇಕಾದಂಥ ಅನುದಾನಗಳನ್ನು ಕೊಟ್ಟಿಲ್ಲ, SC ST OBC ಮಕ್ಕಳಿಗೆ ಕೊಡಬೇಕಾದಂಥ ಸ್ಕಾಲರ್ಶಿಪ್ಗಳನ್ನು ನಿಲ್ಲಿಸಿದ್ರು, ಉನ್ನತ ಶಿಕ್ಷಣಕ್ಕಾಗಿ ಕೊಡಬೇಕಾದಂಥ ಅನುದಾನಗಳನ್ನು ಕೂಡ ನಿಲ್ಲಿಸ್ಬಿಟ್ರು. ಹಿಂದೆ ಕಾಂಗ್ರೆಸ್ ಸರ್ಕಾರ ಯಾವ ರೀತಿಯಲ್ಲಿ ಒಂದು ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡುವ ಮೂಲಕ, ಬ್ಯಾಂಕುಗಳನ್ನು ಸ್ಥಾಪನೆ ಮಾಡುವ ಮೂಲಕ ದೇಶ ಬಿಕ್ಕಟ್ಟಲ್ಲಿದ್ದಾಗ, ಕಷ್ಟದ ಸ್ಥಿತಿಯಲ್ಲಿದ್ದಾಗ ಕಾಂಗ್ರೆಸ್ ಅದನ್ನೆಲ್ಲವನ್ನೂ ಕೂಡ ಎದುರಿಸಿ ಈ ದೇಶ ಒಂದು ಸುಸ್ಥಿತಿಗೆ ಬರೋದಕ್ಕೆ ಅದು ತನ್ನ ಕರ್ತವ್ಯವನ್ನು ನಿರ್ವಹಿಸಿದೆ.
ನಮ್ಮ ಹಿರಿಯರು, ದಲಿತ ಸಂಘರ್ಷ ಸಮಿತಿಯ ರಾಜ್ಯದ ಅಧ್ಯಕ್ಷರು ಮಾನ್ಯ ಮಾವಳ್ಳಿ ಶಂಕರ್ ಅವರು ಈ ವಿಚಾರಗಳನ್ನ ನಿಮ್ ಜೊತೆಗೆ ಹಂಚಿಕೊಂಡಿದ್ದಾರೆ. ನರೇಂದ್ರ ಮೋದಿ ಅವರು ಚುನಾವಣೆ ಕೇಂದ್ರಕ್ಕೆ ಅಧಿಕಾರಕ್ಕೆ ಬರುವ ಮೊದಲು ತಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ಕೊಟ್ಟ ಭರವಸೆಗಳನ್ನ ಇಲ್ಲಿಯವರೆಗೆ ಈಡೇರಿಸಿಲ್ಲ ಅನ್ನುವಂತಹ ಸ್ಪಷ್ಟ ದಾಖಲೆ ಮತ್ತು ಮಾಹಿತಿ ನಮ್ಮ ಎದುರುಗಡೆ ಇದ್ದಾವೆ. ಅವ್ರು ಹೇಳಿದ್ರು, ನಾವು ಅಧಿಕಾರಕ್ಕೆ ಬಂದ್ರೆ ರೈತರ ಆದಾಯವನ್ನ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿ. ಇವತ್ತು ರೈತರ ಆದಾಯ ದುಪ್ಪಟ್ಟಾಗಿಲ್ಲ.
ಆಗಮಿಸಿದಂಥ ರಾಜ್ಯದ ಎಲ್ಲ ದಲಿತ ಶೋಷಿತ ನಾಯಕರುಗಳು ಇವತ್ತು ಹುಕ್ಕೇರಿಗೆ ಆಗಮಿಸಿದ್ದಾರೆ. ಇದರ ಉದ್ದೇಶ ಅಲ್ಪಸಂಖ್ಯಾತರು, ಹಿಂದುಳಿದವರು, ಬಡವರು ಕಾಂಗ್ರೆಸ್ಸನ್ನು ಬೆಂಬಲಿಸಬೇಕು, ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಹಾಕಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡ ಇವತ್ತು ಅವರು ರಾಜ್ಯ ತುಂಬ ಪ್ರವಾಸ ಮಾಡಿಕೊಂಡು ಇವತ್ತು ಬೆಳಗಾವಿಗೆ ಬಂದು ಚಿಕ್ಕೋಡಿಯಲ್ಲಿ ಪ್ರೆಸ್ ಮೀಟ್ ಮಾಡಿ ಈಗ ಹುಕ್ಕೇರಿಗೆ ಬಂದಿದ್ದಾರೆ. ಅವ್ರ ಉದ್ದೇಶ ಏನಪ್ಪಾ ಅಂತಂದ್ರೆ, ಸತೀಶ್ ಜಾರಕಿಹೊಳಿ ಅವರು ಮೊದಲಿನಿಂದಲೂ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರ ಪರವಾಗಿ ಯಾವತ್ತೂ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಅಲ್ಲದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಾಜ್ಯ ತುಂಬ ಪರಿಚಿತರಾಗಬೇಕು, ಎಲ್ಲರಿಗೂ ಮನೆ ಮನೆಗೂ ಡಾಕ್ಟರ್ ಬಾಬಾ ಸಾಹೇಬರ ವಿಷಯ ಮುಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ಸತೀಶನ ಜಾರಕಿಹೊಳಿ ಅವರ ಕೆಲಸ ಬಹಳ ದೊಡ್ಡದಿದೆ. ಆ ಒಂದು ಕೆಲಸವನ್ನು ಕಂಡು ಬಹಳಷ್ಟು ಜನ ಮೇಲ್ವರ್ಗದವರು ಅವರನ್ನು ರಾಜಕೀಯವಾಗಿ ಅಥವಾ ಅವರನ್ನು ಸಾಮಾಜಿಕವಾಗಿ ತುಳಿಬೇಕು ಅನ್ನೋ ಹುನ್ನಾರಿಟ್ಟುಕೊಂಡಾರೆ. ಈ ಉದ್ದೇಶಕ್ಕಾಗಿ ನಾವೆಲ್ಲರೂ ಅವರ ಬೆನ್ನೆಲುಬಾಗಿ ನಿಲ್ಲಬೇಕಾದದ್ದು ಈಗ ಬಹಳಷ್ಟು ಗಟ್ಟಿ ನಿಲುವನ್ನು ನಾವು ತೆಗೆದುಕೊಳ್ಬೇಕಾಗಿದೆ. ಆ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ರಾಜ್ಯದ ಎಲ್ಲ ನಾಯಕರುಗಳು ಜಿಲ್ಲೆ ಜಿಲ್ಲೆ ಈ ಚುನಾವಣೆ ಪ್ರಚಾರಕ್ಕೆ ಬಂದಿದ್ದಾರೆ. ಅದಕ್ಕೆ ನಾವು ಏನಪ್ಪಾ ಅಂತಂದ್ರೆ, ಸತೀಶನ ಜಾರಕಿಹೊಳಿ ಅವರು ಗಟ್ಟಿ ಇದ್ರಂದ್ರೆ ನಾವು ಹಿಂದುಳಿದವರು, ಅಲ್ಪಸಂಖ್ಯಾತರು, ದಲಿತರು ನಾವೆಲ್ಲರೂ ಗಟ್ಟಿರ್ತೀವಿ. ನಮ್ಗೊಬ್ರು ಯಾರೇ ನಾಯಕರು ಗಟ್ಟಿ ಬೇಕು. ಆ ಗಟ್ಟಿ ಧ್ವನಿಯನ್ನ ಸತೀಶನ ಜಾರಕಿಹೊಳಿ ಅವರಲ್ಲಿದೆ. ಅವರ ಕೈ ಬಲಪಡಿಸಿದಂದ್ರೆ ನಾವೆಲ್ಲರೂ ಗಟ್ಟಿರ್ತೇವೆ. ಆ ಒಂದು ಉದ್ದೇಶ ಇಟ್ಕೊಂಡ ರಾಜ್ಯದ ನಾಯಕರೆಲ್ಲರೂ ಇವತ್ತ ಇಲ್ಲಿ ಬಂದಿದ್ದಾರೆ. ಅವರು ಬಂದಂತ ಈ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ವತಿಯಿಂದ ನಾವೆಲ್ಲರೂ ತಮಗೆ ಮಾತು ಕೊಡ್ತೀವಿ. ಹಿಂದುಳಿದ ದಲಿತರ, ಅಲ್ಪಸಂಖ್ಯಾತರ ಯಾವ ಮತಗಳು ಸಹಿತ ಬೇರೆ ಕಡೆ ಹೋಗುವುದಿಲ್ಲ. ನಾವೆಲ್ಲರೂ ಒಗ್ಗಟ್ಟಿನಿಂದ ಸತೀಶನ ಜಾರಕಿಹೊಳಿ ಅವರ ಪುತ್ರಿಯಾದಂಥ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನ ಬೆಂಬಲಿಸ್ತೇವೆ ಅಂತ ಹೇಳಿ ನಮ್ಮಲ್ಲಿ ಕೇಳಿಕೊಳ್ಳಿ.
ಸಂಚಾಲಕರಾದಂಥ ಅನಂತ್ ನಾಯ್ಕ್ ಅವರು.
ಬಿಜೆಪಿ ಸೋಲಿಸಿ, ಬಿಜೆಪಿ ಸೋಲಿಸಿ. ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರಿಗೆ, ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರಿಗೆ, ಸಂವಿಧಾನಕ್ಕೆ, ಸಿದ್ದರಾಮಯ್ಯ ಸಾಹೇಬರಿಗೆ.